ತುಳಸಿ ದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸಿ ದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ, ಎಂದೆಂದು ಹಾಕುವೆನಾ. ತುಳಸಿ ದಳ ಆಯ್ದು ತಂದು ಕೃಷ್ಣ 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 ಕೃಷ್ಣ. ನೀಲವರ್ಣನ ಅಂದವ ನೋಡಿ ಹೂವರಳಿ ಮಾಡಿದೆ ಮೋಡಿ, ಕಾಣುವ ಕಣ್ಣಿಗೊಂದು ಆನಂದ ಪರಮಾನಂದ. ನೀಲವರ್ಣನ ಅಂದವ ನೋಡಿ ಹೂವರಳಿ ಮಾಡಿದೆ ಮೋಡಿ, ಕಾಣುವ ಕಣ್ಣಿಗೊಂದು ಆನಂದ ಪರಮಾನಂದ, ಆನಂದ ಪರಮಾನಂದ. ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ. ತುಳಸಿ ದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ, ಎಂದೆಂದು ಹಾಕುವೆನಾ. ಚಂದದ ಕಣ್ಣು ಬರೆದು ಚಂದ್ರನ ಬೊಟ್ಟು ಇಟ್ಟು ಚಿನ್ನದ ಗರಿಯ ನಿಟ್ಟು ಕೃಷ್ಣ ನೀ ಆಟವಾಡು, ನನ್ನೊಡನೆ ಆಟವಾಡು. ಚಂದದ ಕಣ್ಣು ಬರೆದು ಚಂದ್ರದ ಬೊಟ್ಟು ಇಟ್ಟು ಚಿನ್ನದ ಗರಿಯ ನಿಟ್ಟು ಕೃಷ್ಣ ನೀ ಆಟವಾಡು, ನನ್ನೊಡನೆ ಆಟವಾಡು. ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, ನನ್ನೊಡನೆ ಆಟವಾಡು. ಕೃಷ್ಣ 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 ಕೃಷ್ಣ.
ತುಳಸಿ ದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ, ಎಂದೆಂದು ಹಾಕುವೆನಾ.